ನಾಯಕನಹಟ್ಟಿ ಪಟ್ಟಣದಲ್ಲಿ ಮುಸ್ಲಿಂ ಬಾಂಧವರು ರಂಜಾನ್ ಹಬ್ಬವನ್ನ ಶಾಂತಿ ರೀತಿಯಿಂದ ಗುರುವಾರ ಆಚರಿಸಿದರು. ಹೌದು, ಶ್ರದ್ಧಾ ಭಕ್ತಿಯಿಂದ ಮುಸ್ಲಿಂ ಬಂಧುಗಳು ಮೆರವಣಿಗೆಯಲ್ಲಿ ದೇವರಿಗೆ ಪ್ರಾರ್ಥನೆಯನ್ನ ಮಾಡುವ ಮೂಲಕ ಈದ್ಗಾ ಮೈದಾನದ ಕಡೆಗೆ ಮೆರವಣಿಗೆಯಲ್ಲಿ ತೆರಳಿದ್ರು. ಜಾಮಿಯಾ ಮಸೀದಿ ಧರ್ಮಗುರುಗಳಾದ ಮೌಲಾನಾ ಮುಫ್ತಿ ಮೊಹಮ್ಮದ್ ಸುಹೇಬ್ ಸಾಬ್ ವಿಶೇಷ ಬೋಧನೆಯನ್ನ ನೀಡಿದರು. ಮುಸ್ಲಿಂ ಬಾಂಧವರು ವಿಶೇಷ ಪ್ರಾರ್ಥನೆ, ಮೆರವಣಿಗೆ ನಂತರ ಒಬ್ಬರನ್ನೊಬ್ಬರು ಹಸ್ತಲಾಘವ ನೀಡಿ ಪರಸ್ಪರ ರಂಜಾನ್ ಹಬ್ಬದ ಶುಭ ಕೋರುವ ವಿನಿಮಯವನ್ನ ಮಾಡಿಕೊಂಡ್ರು. ನಂತರ ಜಾಮಿಯಾ ಮಸೀದಿಯಲ್ಲಿ ಹಲವಾರು ಮುಸ್ಲಿಂ ಬಾಂಧವರು ಸೇರಿ ದೇವರಿಗೆ ಮಳೆಗಾಗಿ ಹಾಗೂ ಬೆಳೆಗಾಗಿ ನಮ್ಮ ದೇಶದ ಜನಗಳನ್ನ ಆಶೀರ್ವದಿಸಿ ಎಂದು ಮೊರೆ ಇಟ್ರು. ಬಡ ಕುಟುಂಬದವರಿಗೆ, ಅಕ್ಕಪಕ್ಕದವರಿಗೆ ಒಳ್ಳೆಯದಾಗಲಿ ಎಂದು ವಿಶೇಷವಾಗಿ ಪ್ರಾರ್ಥನೆಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಜಾಮಿಯಾ ಮಸೀದಿ ಅಧ್ಯಕ್ಷರಾದ ಸೈಯದ್ ಅನ್ವರ್, ರಫೀಕ್ ಸಾಬ್, ಹಸನ್ ಸಾಬ್, ಹಬೀದ್, ಮುಸೀಬ್, ವಾಸಿಂ ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. TT Harish, NKS TV4 news bureau, Nayakanahatti.